ನಮಸ್ತೆ ಸ್ನೇಹಿತರೆ, welcome to news with ನನ್ನ Voice. ಸ್ನೇಹಿತರೆ, ಐದು ತಿಂಗಳಾದರೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಇದರಿಂದ ಬಡ ಮಹಿಳೆಯರಾದ ನಮಗಳಿಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ ಸರ್ಕಾರಕ್ಕೆ ಏನಾದರೂ ಗೊತ್ತಿದೆಯಾ? ಮನೆ ಖರ್ಚು, ಮಕ್ಕಳ ಶಾಲಾ ಫೀಸು, ಔಷಧಿ ಖರ್ಚು ಎಲ್ಲದರ ಮಧ್ಯೆ ಈ ಎರಡು ಸಾವಿರ ರೂಪಾಯಿ ನಮ್ಮ ಜೀವನಕ್ಕೆ ಎಷ್ಟು ದೊಡ್ಡ ಸಹಾಯ ಆಗ್ತಾಯಿತು ಅಂತ ಸರ್ಕಾರಕ್ಕೆ ಏನಾದರೂ ಗೊತ್ತಿದೆಯಾ? ನಮಗೆ ಗೊತ್ತು ಆ ಎರಡು ಸಾವಿರ ರೂಪಾಯಿಯ ಬೆಲೆ. ನಮ್ಮ ಮಗುವಿನ ಶಾಲಾ ಫೀಸ್ ಕೊಡೋಕ್ಕೆ ಈ ಹಣದ ನಿರೀಕ್ಷೆ ಮಾಡ್ತಿದ್ದೀನಿ, ಮೂರು ತಿಂಗಳಾದರೂ ಹಣ ಬರ್ತಿಲ್ಲ ಅಂತ ಕೆಲವೊಬ್ಬ ತಾಯಿ ಕಮೆಂಟ್ ಮಾಡ್ತಿದ್ದಾರೆ. ಇನ್ನೇನು ದಸರಾ ಹಬ್ಬ ಆಗಿ ಶಾಲೆ ಕೂಡ ಶುರು ಆಗ್ತಿದೆ, ಶಾಲೆಯಿಂದ ಒತ್ತಡ ಬರ್ತಾ ಇದೆ ಎಂದು. ಇನ್ನೊಬ್ಬ ಮಹಿಳೆ ಹೇಳ್ತಿದ್ದಾರೆ, ಗಂಡ ಕೆಲಸ ಮಾಡ್ತಿಲ್ಲ, ನಾನು ಕೂಲಿ ಕೆಲಸ ಮಾಡ್ತಿದ್ದೀನಿ, ಈ ಎರಡು ಸಾವಿರ ರೂಪಾಯಿ ಬಂದರೆ ಕನಿಷ್ಠ ಅಕ್ಕಿ, ಎಣ್ಣೆ, ಮನೆಗೆ ಬೇಕಾಗಿರುವ ಕನಿಷ್ಠ ಸಾಮಗ್ರಿಗಳನ್ನಾದರೂ ಖರೀದಿ ಮಾಡೋದಕ್ಕೆ ಸಾಧ್ಯವಾಗ್ತಿತ್ತು ಅಂತ. ಐದು ತಿಂಗಳ ಹಣ ಹತ್ತು ಸಾವಿರ ಎಷ್ಟು ದೊಡ್ಡ ಮೊತ್ತ ಎಂಬುದು ನಮಗೆ ಗೊತ್ತು. ಅದರಿಂದ ಖಂಡಿತವಾಗಿಯೂ ಯಾವುದಾದರೂ ಒಂದು ರೂಪದಲ್ಲಿ ನಮ್ಮ ಸಂಸಾರಕ್ಕೆ ಸಹಾಯವಾಗುತ್ತದೆ. ಮೂರು ತಿಂಗಳ ಐದು ತಿಂಗಳ ತಡದಿಂದ ಹಲವರು ಸಾಲ ಮಾಡಿಕೊಂಡು ಬದುಕ್ತಿದ್ದಾರೆ, ಬಡ್ಡಿ ಕೊಡ್ತಾ ಕಣ್ಣೀರು ಹಾಕ್ತಿದ್ದಾರೆ. ಹೀಗೆ ಜನರ ಜೀವನ ಹಣದ ನಿರೀಕ್ಷೆಯಲ್ಲಿ ತಲೆ ಕೆಳಗಾಗ್ತಿದೆ. ಆದರೆ ಸರ್ಕಾರ ಮಾತ್ರ ಮೌನ ವಹಿಸಿದೆ. ಜನರನ್ನು ಈ ರೀತಿ ನಿರಾಶೆಗೊಳಿಸುವುದು ಸರ್ಕಾರಕ್ಕೆ ಸರಿಯೇ? ಈ ಎರಡು ಸಾವಿರ ರೂಪಾಯಿ ಕೆಲವರಿಗೆ ಚಿಕ್ಕದಾಗಿ ತೋರಬಹುದು, ಆದರೆ ಬಡ ಮಹಿಳೆಯರಿಗೆ ಇದು ಒಂದು ಮೆಟ್ಟಿಲು, ಜೀವನದ ಹಗ್ಗ. ಆ ಹಗ್ಗವೇ ಐದು ತಿಂಗಳಿನಿಂದ ಕತ್ತರಿಸಿ ಹಾಕಿದಂತಾಗಿದೆ. ಸರ್ಕಾರ ಹೇಳಿದ ಮಾತನ್ನು ಪಾಲಿಸಬೇಕು. ಇಪ್ಪತ್ತೆರಡನೇ ಕಂತು ಯಾವಾಗ ಸಿಗುತ್ತದೆಂದು ತಕ್ಷಣ ಸ್ಪಷ್ಟನೆ ಕೊಡಬೇಕು. ಸುಖ ಸುಮ್ಮನೆ ರಿಲೀಸ್ ಮಾಡಿದ್ದೀವಿ ಎಂದು ಹೇಳಿಕೆ ನೀಡುವುದಲ್ಲ. ನೀವು ರಿಲೀಸ್ ಮಾಡಿರುವ ಹಣ ಬಡ ಮಹಿಳೆಯರ ಅಕೌಂಟ್ಗೆ ಬಂದಿದೆಯಾ ಇಲ್ಲವಾ, ಬರುವುದಕ್ಕಾಗಿ ಯಾವ ಕ್ರಮ ತೆಗೆದುಕೊಳ್ಳಬೇಕು ಎಂಬುದನ್ನು ಸರ್ಕಾರ ಚಿಂತನೆ ನಡೆಸಬೇಕು. ಸ್ನೇಹಿತರೆ, ನಿಮ್ಮ ಜೀವನಕ್ಕೆ ಈ ಹಣ ಎಷ್ಟು ಮುಖ್ಯ ಅಂತ ಕಮೆಂಟ್ನಲ್ಲಿ ಬರೆದು ತಿಳಿಸಿ. ದಯವಿಟ್ಟು ಕಷ್ಟದ ಕಥೆಯನ್ನು ಸರ್ಕಾರ ನೋಡುವಂತಾಗಲಿ. ನಮ್ಮ ಕಷ್ಟದ ಕಥೆಯನ್ನಾದರೂ ನೋಡಿ ಸರ್ಕಾರಕ್ಕೆ ಬೇಗ ಬಿಡುಗಡೆ ಮಾಡುವ ಮನಸ್ಸು ಬರಲಿ. ಎಲ್ಲರೂ ಒಟ್ಟಾಗಿ ಕೇಳೋಣ, ನಮ್ಮ ಹಕ್ಕಿನ ಹಣ ನಮಗೆ ಯಾವಾಗ ನೀಡುತ್ತೀರಾ ಎಂದು. ಸ್ನೇಹಿತರೆ, ಪ್ರತಿಯೊಬ್ಬರೂ ದಯವಿಟ್ಟು ಕಮೆಂಟ್ ಮಾಡಿ ಹಾಗೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ನಮ್ಮ ನೋವು ಸರ್ಕಾರಕ್ಕೆ ಅರಿವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಹೆಚ್ಚು ಶೇರ್ ಮಾಡಿ. ನಮ್ಮ ನೋವು ಸರ್ಕಾರಕ್ಕೆ ಅರಿವಾಗಲಿ. ಧನ್ಯವಾದಗಳು ಸ್ನೇಹಿತರೆ.